ವನಸ್ಪತಿರಸೋ ಬೇದೋ ಗಂಧಾಢೋದಕೋಪಮಃ ತ್ರಯೋ ದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ ಧೂಪಂ ಸಮರ್ಪಯಾಮಿ.
ಅಕ್ಕಿ ಕಳ್ಕೊಟ್ಟು.
ಅಕ್ಷತಾಂ ಧವಲಾಂ ದಿವ್ಯಾಂ ಜಗದ್ರಬಲಂ ಸಮರ್ಪಯಾಮಿ. ಮಹಾಭಕ್ತಾಂ ಸಾಕ್ಷತಾಂ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತೇತಿ ನಮೋ ನಮಃ. ನಮಸ್ಕಾರಂ ಸಮರ್ಪಯಾಮಿ.
ಗುರು ಬಸವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಆಶ್ರಿತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಅಷ್ಟಾವರಣ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಕಣ್ಣುಗಳನ್ನು ಕೊಟ್ಟ ದೇವನೇ ನಮಃ.
ಓಂ ಶಿವಾಯ ನಮಃ.
ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಓಂ ಅಶ್ರಿತರಿಗೆ ಮೋಕ್ಷದಾತೃವೇ ನಮಃ.
ಓಂ ಶಿವಾಯ ನಮಃ.
ಓಂ ಇಷ್ಟಲಿಂಗಾರ್ಚನ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಇಷ್ಟಾರ್ಥ ಫಲ ಕೊಡುವ ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ಓಂ ಏಕದಶ ರುದ್ರಾಭಿಷೇಕ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಓಂಕಾರ ರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕಾಯಕ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕಾಯಕಲಿಂಗಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೀರ್ತಿಭೂಷಣಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೊಟ್ಟೂರು ಕ್ಷೇತ್ರವಾಸಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಾವಗಂಧ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಗುರುವೇ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ದೊರೆಯೇ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಪ್ರಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಲೀಲಾಮೂರ್ತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಶಕ್ತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಭಕ್ತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಮುಕ್ತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈವಲ್ಯ ಮಠದ ಯೋಗಿ ನಮಃ.
ಓಂ ಶಿವಾಯ ನಮಃ.
ಓಂ ಗಣಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಚ್ಚಿನ ಮಠದ ಗುರು ಬಸವೇಶ್ವರ ಸ್ವಾಮಿ ನಮಃ.
ಓಂ ಶಿವಾಯ ನಮಃ.
ಓಂ ಚತುರ್ಮಠಾಧಿಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಜೀವೈಕಮೂರ್ತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಜೀವಂತ ಯೋಗ ಸಮಾಧಿಸ್ಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಜ್ಞಾನದೀಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಜ್ಯೋತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ದಾಸೋಹತ್ರಯ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ದ್ವಿತೀಯ ಶಂಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ತೊಟ್ಟಿಲ್ ಮಠದ ಲೋಲುಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ತೊಟ್ಟಿಲ್ ಮಠದ ಪ್ರಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ದಯಾಮಯ ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ಓಂ ದಿವ್ಯ ಗುರು ಬಸವರಾಜಾಯ ನಮಃ.
ಓಂ ಶಿವಾಯ ನಮಃ.
ಓಂ ದೀನ.
ಬಂಧುವೇ ನಮಃ.
ಓಂ ಶಿವಾಯ ನಮಃ.
ಓಂ ಧರ್ಮ ಪ್ರಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ಧರ್ಮಮೂರ್ತೆ ನಮಃ.
ಓಂ ಶಿವಾಯ ನಮಃ.
ಓಂ ದಿಷ್ಟಿದಾನಿ ಕೊಟ್ಟ ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ಓಂ ನಮಸ್ತೆ ಗುರು ಬಸವರಾಜರೇ ನಮಃ.
ಓಂ ಶಿವಾಯ ನಮಃ.
ಓಂ ನಂದಿಲಿಂಗ ಸ್ವರೂಪಿ ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ಓಂ ನಿತ್ಯಾಭಿಷೇಕ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ನಿರ್ವಿಕಲ್ಪ ಸಮಾಧಿಸ್ಥ ಪ್ರಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ನಿತ್ಯ ಸಕಲ ಪುಷ್ಪ ಪೂಜಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚಗಣಾಧೀಶ್ವರರೇ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚಗಣಾಧಿಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚಗಣಾಧ್ಯಕ್ಷರೇ ನಮಃ.
ಓಂ ಶಿವಾಯ ನಮಃ.
ಓಂ ಪರಬ್ರಹ್ಮ ಚಿನ್ಮೂರ್ತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಪ್ರತ್ಯಕ್ಷ ಶಿವಸ್ವರೂಪಿ ನಮಃ.
ಓಂ ಶಿವಾಯ ನಮಃ.
ಓಂ ಪವಾಡ ಪುರುಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚಾಚಾರ ಪ್ರವರ್ತಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚಭಕ್ಷ ನೈವೇದ್ಯ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪುಷ್ಪಾಭಿಷೇಕ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಯೋಗಿ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ದೊರೆ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಪ್ರಭುವೇ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಗುರುವೇ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಲೀಲಾಮೂರ್ತೆ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಭಕ್ತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಮುಕ್ತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಶಕ್ತಿ ಸ್ವರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬೃಹನ್ಮಠದ ಕೊಟ್ಟೂರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬಹುಜನ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬಹು ಪುಷ್ಪಾಲಂಕೃತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬಸವಜ್ಯೋತಿ ರೂಪಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬಿಲ್ವಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಬೇಡಿದವರಿಗೆ ಇಷ್ಟಾರ್ಥ ಪ್ರದಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಕ್ತರಿಗೆ ಇಷ್ಟಫಲ ಕೊಡು ಯೋಗಿಯೇ ನಮಃ.
ಓಂ ಶಿವಾಯ ನಮಃ.
ಓಂ ಭಕ್ತಪ್ರಿಯ ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ಓಂ ಭಕ್ತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಸ್ಮಧಾರಣಿ ನಮಃ.
ಓಂ ಶಿವಾಯ ನಮಃ.
ಓಂ ಭಸ್ಮಭೂಷಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಸ್ಮದೋಲಿಕ ಕಲಿವೇರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಹಾದಾನಿ ಕೊಟ್ಟೂರೇಶ್ವರನೇ ನಮಃ.
ಓಂ ಶಿವಾಯ ನಮಃ.
ಓಂ ಮಹಾಮೇಮ ಗುರುವೇ ನಮಃ.
ಓಂ ಶಿವಾಯ ನಮಃ.
ಓಂ ಮಹಾಗುರು ಬಸವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮರಿಕೊಟ್ಟೂರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಯಾಚಿತಾರ್ಥ ಪ್ರದಾಯ ನಮಃ.
ಓಂ ಶಿವಾಯ ನಮಃ.
ಓಂ ರುದ್ರಾಕ್ಷಮಾಲಧಾರಿಣೇ ನಮಃ.
ಓಂ ಶಿವಾಯ ನಮಃ.
ಓಂ ರುದ್ರಾಕ್ಷಮಾಲ
ಓಂ ಶಿವಾಯ ನಮಃ.
ವಿಭೂಷಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ರುದ್ರಾಭಿಷೇಕ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ರಜತ ರಥೋತ್ಸವ ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಜ್ರಕಿರೀಟಧಾರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೃಷಭರಾಜೇಂದ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿರಕ್ತಗಣವಂದಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿದ್ಯಾಭಿಮಾನಿ ನಮಃ.
ಓಂ ಶಿವಾಯ ನಮಃ.
ಓಂ ವಿಭೂತಿ ಪ್ರದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶರಣಗುರು ಬಸವರಾಜಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿಕಾಪುರ ಕ್ಷೇತ್ರನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಸ್ವರೂಪಿ ಕೊಟ್ಟೂರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವದ್ವೈತ ಸಂಪನ್ನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಾನುಗುರು ಪಡೆದ ಕೊಟ್ಟೂರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಾಂತಮೂರ್ತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಸಕಲ ವಿನೋದ ಪ್ರದರ್ಶಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಂತಾನ ಅಭಯಹಸ್ತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಂತಾನದಾತೃವೇ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಧರ್ಮ ಸಹಿಷ್ಣುವೇ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವಧರ್ಮ ಗುರುವೇ ನಮಃ.
ಓಂ ಶಿವಾಯ ನಮಃ.
ಓಂ ಸರ್ವರೋಗ ನಿವಾರಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಕಲ ಪುಷ್ಪ ಪೂಜಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ.
ಓಂ ಸಕಲ ಜ್ಞಾನಾಧಿಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ಸ್ಫಟಿಕಮಾಲಾಧಾರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಹೊಂಬಾಳೆ ಮುಡದ ಗುರು ಕೊಟ್ಟೂರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಾಕ್ಷಾತ್ ಶಿವಸ್ವರೂಪಿ ಕೊಟ್ಟೂರೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ.
ಬಹಳ ಅದ್ದೂರಿಯಾಗಿ ಬಹಳ ಕಾತುರತೆಯಿಂದ ಇವತ್ತಿನ ಈ ಬಹುಮಾನ ಕಾರ್ಯಕ್ರಮಕ್ಕೆ, ಲಕ್ಕಿ ಡ್ರಾ ಬಹುಮಾನ ಕಾರ್ಯಕ್ರಮಕ್ಕೆ ಆಗಮಿಸಿರಿ. ತಮಗೆಲ್ಲ ತಿಳಿದಿರುವಂತೆ ಈ ಕಾರ್ಯಕ್ರಮ ಬಹಳ ಪಾರದರ್ಶಕವಾಗಿ ನಡೆಯತೈತಿ. ಅದಕ್ಕೆ ಕಾರಣನ ನಾವಿಲ್ಲಿ 14 ಚೇರ್ ಹಾಕಿದ್ದೀವಿ. ಲಕ್ಕಿ ಬಹುಮಾನ ಇರೋದು 14 ಮಂದಿಗೆ. ಟೋಟಲ್ ಇದರಲ್ಲಿ ಇರೋದು 330 ಜನ. ಅದ್ರೊಳಗೆ ನಾವು 14 ಮಂದಿನ ಆಯ್ಕೆ ಮಾಡ್ತೀವಿ. ಆ 14 ಮಂದಿ ಆಯ್ಕೆ ಮಾಡ್ಬೇಕಂದ್ರೆ ಬಹಳ ಪಾರದರ್ಶಕವಾಗಿ ಯಾವುದೇ ರೀತಿ ಯಾವುದು ಏನು ಸಮಸ್ಯೆ ಆಗ್ಲಿಲ್ಲಂಗನ ಗ್ರಾಹಕರ ಮಧ್ಯನ ಆ ಒಂದು 14 ಮಂದಿನ ಆಯ್ಕೆ ಮಾಡೋಂಥ ಕಾರ್ಯಕ್ರಮ ಇಟ್ಕೊಂಡಿವಿ. ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ಅತಿಥಿಗಳಾಗಿರ್ಬೋದು, ಸಮಾಜ ಮುಖಂಡರಾಗಿರ್ಬೋದು, ಯಾರನ್ನೂ ಕರೆದಿಲ್ಲ. ನಾವು ಕರೆದಿರೋದು ಗ್ರಾಹಕರನ್ನ. ಅವರ ಈ ವೇದಿಕೆ ಮೇಲೆ ಆಸೀನರಾಗ ಓಪನ್ ತಗೊಂಡ್ರಿ ತಮ್ಮ ತಮ್ಮ ಹೆಸರು ಬರೆದು, ತಮ್ಮ ಹೆಸರು, ತಮ್ಮ ಊರು, ಅಡ್ರೆಸ್ ಆ ಬರೆದು ಆ 14 ಬಂದಂತ ಅಷ್ಟೂರು ಎಲ್ಲಾರು ಇದ್ರಾಗ ಚೀಟಿ ಒಳಗ ತಮ್ಮ ಹೆಸರು ಬರೆದು ಈ ಡಬ್ಬಿ ಒಳಗೆ ಹಾಕ್ಬೇಕು.
ಬರ್ರಿ, ಇಲ್ಲಿ ಒಂದೊಂದು ಎಲ್ಲರ ಕೈ ಒಂದೊಂದು ಹಾಳೆ ಕೊಡ್ತೀವಿ. ನಿಮ್ಮ ಹೆಸರು, ನಿಮ್ಮ ಊರು, ಅದ್ರ ಜೊತೆ ನಿಮ್ಮ ನಂಬರ್. ಐದು ಡಬ್ಬಿ ತೋರಂಗ ಗಂಗಣ್ಣ. ಇಲ್ಲಿ ನೋಡ್ರಿ, ಒಂದ್ ಸುತ್ತಿ ಎಲ್ಲಾರು ಹೋಗಿರಿ ಕೊಡ್ರಿ.
ಹೌದು ಬರ್ರಿ. ಯಾವ್ದು ಬ್ಯಾಡ್ರಿ, ಇದೇ ಇಲ್ರಿ ಈ ಸದ್ಯಕ್ಕೆ ನಮ್ಗೆ ಇದೇ ಇಲ್ಲ. ಆಮೇಲೆ ಅದು ದೊಡ್ಡ ತಗೋಣ. ಚೀಟಿ ಕೊಟ್ವಿ, ಅದ ಪ್ರಕಾರ ಬರೆದು ಈ ಡಬ್ಬಿ ಒಳಗೆ ಎಲ್ಲಾರು ಹಾಕಿರಿ. ತಮಗ್ ಇನ್ನೊಮ್ಮೆ ತಮ್ಮ ಗಮನಕ್ಕೆ ತೊಗೊಂಬರಕ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಯಾರು ಗಬಿಗೆ ಬ್ಯಾಡ್ರಿ. ಕಾರ್ಯಕ್ರಮ ಎಷ್ಟು ಪಾರದರ್ಶಕವಾಗೈತೆ ಅನ್ನಕ್ ಇದ ಉದಾಹರಣೆ. ನಾವ್ ಏನ್ ಮಾಡೀವಿ, ಯಾರನ್ನ ಗೆಸ್ಟ್ ಯಾರನ್ನೂ ಕರೆದಿಲ್ಲ. ನೀವು ಬಂದಂತರ ಇಲ್ಲಿ 30 ಮಂದಿ ಇದ್ರು, 35 ಮಂದಿ ಇದ್ರು, ಟೋಟಲ್ ಬಂದರ್ದ ಎಲ್ಲಾರ್ದು ಇದ್ರೊಳಗೆ ಹೆಸರು ಹಾಕಿದೇವಿ. ಅವ್ರ ಕರ್ತವ್ಯ ಏನಂದ್ರ, ನಾವ್ ಇಲ್ಲೇ ಒಬ್ರು ಚೀಟಿ ಕರಿತೇವಿ. ಒಂದೇ ಚೀಟಿ ಎಕ್ಸಾಂಪಲ್ ಇಲ್ಲಿ ನಮ್ಮ ಹಲೇಶ ಚೀಟಿ ತೆಗಿತಾನ ಹಲಪ್ರಿ. ಅದನ್ನ ತೆಗೆದಿಂದಾಗ ಅವ್ರು 14ನೇ ನಂಬರ್ದ ಲಕ್ಕಿ ಡ್ರಾ ಓಪನ್ ಮಾಡ್ರ ಅವ್ರಾಗಿರ್ತಾರ. ಅವ್ರು ನಾವು ಗೆಸ್ಟ್ ಕರಿತೇವಿ. ಇಷ್ಟ ಉದ್ದೇಶ, ಬೇರೆ ಏನಿಲ್ಲ. ಈಗ 13 ನಂಬರ್ ಅಂತ ಕರಿತೀವಿ. 13 ನಂಬರ್ ಬಂದು ಅಲ್ಲಿ ಚೇರ್ ಮೇಲೆ ಕುಂದಿರ್ತಾರ, ಅವ್ರು ಗೆಸ್ಟ್ ಹಾಕಾರ ಇವತ್ತಿನ ಕಾರ್ಯಕ್ರಮದ್ದು. ಅವ್ರ ಹಿಂದಗಡ್ಸಿ ಏನೈತಲ್ಲ, ಟೋಟಲ್ 330 ಚೀಟಿ ಒಳಗೆ 13ನೇ ನಂಬರ್ ಅವ್ರು ಆಯ್ಕೆ ಮಾಡ್ತಾರ. ಮತ್ತೆ ಏನಾರ ಡೌಟ್ಸ್ ಇದ್ರೆ ದಯವಿಟ್ಟು ಕೇಳ್ರಿ, ಅಲ್ಲೇ ಗಬಿ ಗಬಿ ಮಾಡ್ಬೇಡ್ರಿ.
14ರಿಂದ 1 ಮಟನ ಇಲ್ಲಿ ಪ್ರೊಸೆಸ್ ನಡೀತೈತಿ.
ಪ್ರೊಸೆಸ್ ನಡಿತೈತಿ.
ಲಕ್ಕಿ ಡ್ರಾ 1 ಮಟನ್ ನಡೀತೈತಿ ಇಲ್ಲಿ.
ಟೋಟಲ್ 330 ಚೀಟಿ ಆಮೇಲೆ ಹಾಕ್ತೇವೆ, ಅದನ್ನು ತೋರಿಸ್ತೇವೆ ನಿಮಗೆ ಯಾವ ರೀತಿ ಮಾಡಾಕತ್ತೀವಿ ಅಂತೇಳಿ. ಮೊದ್ಲು ಒಂದೊಂದರ ಪ್ರೊಸೆಸ್ ಮುಗಿಲ್ಲ ಅಂತ ಎರಡು ಹೇಳಿದ್ರೆ ನೀವು ಕನ್ಫ್ಯೂಸ್ ಮಾಡ್ಕೊಂಡು ಸ್ಟಾರ್ಟ್ ಆಗ್ತದೆ. ಆ ಒಂದು ಉದ್ದೇಶಕ್ಕೆ ಮೊದ್ಲಿಂದ ಅಷ್ಟೇ ಹೇಳಿ ನಾವು ವೇದಿಕೆ ಕಾರ್ಯಕ್ರಮ ಕರೆಯಾಕ 14 ಮಂದಿ ಆಯ್ಕೆ ಮಾಡ್ತೀವಿ. ಮತ್ತೆ ಏನೋ ಡೌಟ್ಸ್ ಇದ್ರೆ ಕೇಳ್ರಿ. ನೆಕ್ಸ್ಟ್ ಏನೈತಲ್ಲ ಇನ್ನ ನಾವು ವೇದಿಕೆ ಕರೆಯಾಕ ಸ್ಟಾರ್ಟ್ ಮಾಡ್ತೀವಿ. ಏನೋ ಡೌಟ್ಸ್ ಇದ್ರೆ ಹರ್ತಿರ್ ಕೇಳ್ರಿ. ಅಲ್ರಿ, ಮತ್ತೇನಿದ್ರು ಕೇಳ್ರಿ. ಅಲ್ರಿ, ಮತ್ತೇನಿದ್ರು ಕೇಳ್ರಿ. ಅಲ್ಲ, ಮತ್ತೇನೋ ಡೌಟ್ ಇದ್ರೆ ಕೇಳ್ರಿ. ಅಲ್ರಿ, ಮತ್ತೇನೋ ಡೌಟ್ ಇದ್ರೆ ಕೇಳ್ರಿ. ಈಗ ಬಂದಂತ ಗ್ರಾಹಕರು ಎಲ್ಲಾರು ದಯವಿಟ್ಟು ಡಬ್ಬಿ ಒಳಗೆ ಹೆಸರು ಹಾಕಿರಿ. ಈಗ ಚೀಟಿ ಬರೋದು, ಈ ಚೀಟಿನ ಈಗ 14 ಮಂದಿ ಆಯ್ಕೆ ಮಾಡ್ಬೇಕು. ಆ 14 ಮಂದಿ ಆಯ್ಕೆ ಮಾಡೋದು ನಮ್ಮ ಕೊಟ್ರೇಶ್ವರ ಸುಪುತ್ರ ಆದಂತ ಹಲಪ್ಪ ಪವಾಡ್ದ ಅವ್ರು ಒಂದೊಂದೇ ಚೀಟಿ ತಕೊಂಡ್ ಬರ್ತಾರ. ಅದ್ರ ಪ್ರಕಾರ ನಾವ್ ಹೆಸರು ಹೇಳ್ಕೊಂಡ್ ಬರ್ತೀವಿ. ಅವ್ರ ವೇದಿಕೆಗೆ ಆಸೀನರಾಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಕೊಟ್ಟು ಇನ್ನೊಂದ್
ಜಿಗ್ಜಾಗ್ ಕುಂದ್ರಸ್ತ ನಾವು. 14 ಆ ಕಡೆ, 13 ಈ ಕಡೆ, 11 ಈ ಕಡೆ, 11 ಹಿಂಗ್ ಈ ತರ ಮಾಡ್ತಾರ.
ಹಾ, ನೀವ್ ಹೇಳ್ದಂಗೆ ಎಲ್ಲಾ ಚೀಟಿ ಮಿಕ್ಸ್ ಮಾಡಾತಿದೀವಿ.
ಒಂದ್ ತಕಪ್ಪ, ಒಂದ ತೆಗಿ.
ತೈ ಬಾಯರು
ಹೋದ್ರ ಬಡ ಬಡ ಲೇಟ್ ಆಕೈತೆ.
14 ಅಂತ ಹೇಳಿ ಸ್ಟಾರ್ಟ್ ಮಾಡಿ.
14 ಲಕ್ಷದ ವಿಜೇತರ ಅಂತ 14 ಅಂತ ಬರ್ರಿ. ಹೇಳ್ರಿ, ಹೆಸರು ಹೇಳ್ರಿ.
HK Katnadi ಸಾಕಿನ್ ಸವನೂರು. ಇವರು 14ನೇ ಲಕ್ಕಿ ಡ್ರಾ ಓಪನ್ ಮಾಡಂತರಾಗಿರ್ತಾರ. ಅವ್ರು ದಯವಿಟ್ಟು ಬಂದು ಅಲ್ಲಿ 14ನೇ ಸೀಟ್ಗೆ.
ಕಾಟ್ನಳ್ಳಿ.
ಹಾನ್ರಿ, HK Katnadi ಸಾಕಿನ್ ಸವನೂರು.
ಫಸ್ಟ್ ಹಾಂ ಕೂತಾರೆ, ಫಸ್ಟ್ ಒಂದು ಕೂತಾರೆ.
ಫಸ್ಟ್ 14. ಹಾನ್ರಿ.
ತೆಗಿಬಿಡು,
ಹಾನ್ರಿ,
ತೆಗೀರಿ, ಯಾರ್ದು ತೆಗಿಬೋದು ಅದಕ್ಕೆ?
ತೆಗಿ, ಫಸ್ಟ್ ತೆಗಿಬಿಡು.
ತೆಗಿಪ ನೀರ ತೆಗಿ. ಲಲಿತಾ ದೇವನಗೌಡ್ರ ಪಾಟೀಲ್ ಸಾಕಿನ್ ಸಂಕಾಳ.
13.
ಈ ಕಡೆ ಬರುತ್ತೆ ಅಕ್ಕ, ಈ ಕಡೆ ಬರುತ್ತೆ
13 ಈ ಕಡೆ ಬರ್ರಿ.
ಲಲಿತಾ.
ಸ್ವಲ್ಪ.
ಲಲಿತಾ ದೇವನಗೌಡ ಪಾಟೀಲ್ ಇವ್ ನೀವು ಉಟ್ಕಂತ ಬರ್ರಿ ಸರ್.
ಅಕ್ಕಾರ ನೆನಪಿಟ್ಟವ್ರಿ, 13 ನಂಬರ್ ನಿಮ್ದು.
ಇಲ್ಲಿ ಬರ್ಕೊಂಡ ತೋರಿ ನಾವು
ಹಾಂ
ಆದ್ರೂ ಒಮ್ಮೆ ಇದಿರಿ.
ಇಲ್ಲಿ ಬರ್ಕೊಂಡ ಬಿಟ್ರಿ.
ಹಾಂ
ಎತ್ತು ಬದಲಾದ ಎತ್ತು.
ಬಾಬು ಬರ್ಮಪ್ಪ ಉಮಚ್ಗಿ ಸಾಕಿನ್ ಲಕ್ಷ್ಮೀಶ್ವರ್. ಇವರು 13ನೇ ಸೀಟಿಗೆ ಕೂಡ್ಬೇಕಲ್ಲೇ.
12.
ಸಾರಿ, 12.
12 12 12 12 ಬರ್ರಿ.
12 12.
ಇಲ್ಲಿ ಬರ್ಕೊಂಡಕೈತಿ ಅಂತ ತೋರಿ, ನಾವು ಕನ್ಫ್ಯೂಷನ್.
11 ಭಾಗ್ಯಶ್ರೀ ಪಕ್ಕೀರಯ್ಯ ಹಿರೇಮಠ ಸಾಕಿನ್ ಶಿಗ್ಲಿ.
ಬರ್ರಿ ಅದರ.
ಭಾಗ್ಯಶ್ರೀ ಪಕ್ಕೀರಯ್ಯ ಹಿರೇಮಠ.
ಹಿರೇಮಠ 11.
11
11ನೇ ಲಕ್ಕಿ ಡ್ರಾ ವಿಜೇತರನ್ನ ಆಯ್ಕೆ ಮಾಡುವವರು, ವಿಜೇತರಲ್ಲ ಆಯ್ಕೆ
ಆಯ್ಕೆ ಮಾಡ್ರಿ ಇವರು.
ಇಲ್ಲೇ ಕೂತ್ಕೊಂಡ್ಬಿಡ್ರಿ, ಹೆಣ್ಮಕ್ಳು ಆಗ್ತಾವ.
ಮಾಡುವವರು.
ಅಜರ್ ಇಲ್ಲೇ ಬರ್ರಿ ಅಜರ್ ನೀವು.
ಅಲ್ಲ, ಒಂದ್ ಸೈಡ್ ಹೆಣ್ಮಕ್ಳು ಆಗ್ಬಿಡ್ತಾವ ಕುಂಚು.
ಅಲ್ಲ ಮತ್ತೆ ಕನ್ಫ್ಯೂಸ್ ಆಗಿದೆ ಯಾಕೆ ಹಂಗ ಮಾಡ್ಕೊಂತ ಹೊಂಟೇವೆ. ಇಲ್ಲಿ ಬಾ ನಡೀತೈತಿ ಅಜರ, ಇಲ್ಲಿ ಬರ್ರಿ, ನಾವೆಲ್ಲ ಮನೆಯವರೇ ಇರ್ತೇವೆ ಬರ್ರಿ.
ಇಲ್ ಬಿಡ್ರಿ, ನೋ ಪ್ರಾಬ್ಲಮ್. ಬರ್ರಿ ಪೊಲೀಸರು.
ಅಂದ್ರೆ ನಾವು ಕರೆಕ್ಟ್ ಪ್ಲಾನ್ ಮಾಡ್ಕೊಂಡ ಬಂದೇವ್ರೆ, ಮತ್ತೆ ಅದೇನ್ ಗವಿ ಗವಿ ಆಗತ್ತೆ ಅದಕ್ಕೆ.
ಗವಿಗೆ ಯಾವ
ಏ ಎಲ್ಲ ಮನೆಯವರೇ ಇರ್ತೇವೆ ಬರ್ರಿ.
ನೀ ತಬರ್ಪ ಇತ್ತ ಈ ಕಡೆ ಸೈಡ್ ಆ ಕಡೆ ಸೈಡ್ ಬಾ.
ಅಪ್ಪಾಜಿ ಈ ಕಡೆ ಬಾ,
ತೆಗಿ ಬಹಳ.
ತೋರಿ ತೋರಿ ದಡ
ತಿಳ್ಕೊಬಿಡ್ತೀವಿ ಟೈಮ್.
ತೋರಿ.
ಫಕೀರ್ಗೌಡ್ ಪಾಟೀಲ್ ಸಾಕಿನ್ ಬಸವನಕೊಪ್ಪ.
10ನೇದು ನಂಬರ್ 10ರ ವಿಜೇತ ಮಾಡೋದವ್ರು. ಕೊಡಿ ಫಕೀರಗೌಡ ಪಾಟೀಲ್. ನೆಕ್ಸ್ಟ್
ಹೂವನಗೌಡ್ ಬೆಂಡಿಗೇರಿ ಸಾಕಿನ್ ನಾಯಕರವರು. ಇವರು ವೇದಿಕೆ ಬರ್ಬೇಕು. ಈ ಕಡೆ ಬರ್ರಿ. 9.
ನೆಕ್ಸ್ಟ್ ಕೊಡು ಕೊಡು ಕೊಡು.
ಸದ್ಯ ಮಟ್ಟಿಗೆ ಅಜರ ಇದೆ, ಅಜರ ಸ್ವಲ್ಪ ಹಿಂದೆ ಸರ್ ಕೂತ್ ಬಿಡ್ರಿ, ಅಂದ್ರೆ ಅವ್ರು
ಸ್ವಲ್ಪ ಹಿಂದ್ ಸರ್ ಕೂಡ್ರಿ
ಸ್ವಲ್ಪ ಹಿಂದ್ ಸರ್ಸ್ಗಿರಿ, ಓಡಾಡ್ರಿಗೆ ತೊಂದ್ರೆ ಹೇಳಿ.
ಒಳಗೆ ಹೋಗ್ತಾರೆ, ಆಮೇಲೆ ಬಂದ್ಮೇಲೆ ಬರ್ರಿ.
ಎಷ್ಟು ಸರ್ ಇದು?
ಇದು 8ನೇದು ಹೇಳಿ ಹೇಳ್ರಿ.
8. ಹಾ ಹೇಳ್ತೀನಿ ತಡಿ ಸರ್, ಮತ್ತೆ ಕುಂದ್ರದು. 8ನೇದ್ದು ಶ್ರೀ ಮಾನಪ್ಪ ಕಮ್ಮಾರ ಸಾಕಿನ್ ಕಡ್ಕೋಳ. ದಯವಿಟ್ಟು ಇವರು ವೇದಿಕೆ ಬರ್ಬೇಕು. ಅಲ್ಲೇ ಬರ್ರಿ, 8 ಆ ಕಡೆ ಕೊಟ್ರಿ ಶೇರ್ ಕುಂದ್ರ.
ಅಲ್ಲಿ ಹಾಂ
ಕೊಡಪ್ಪ.
ಇನ್ನ 7ನೇದ್ದು ಉಮೇಶ್ ಗೋಧಿ ಸ್ನೇಹಿತರು, ದಯವಿಟ್ಟು ಅವರು ವೇದಿಕೆ ಬರ್ಬೇಕು.
ಏಳನೇದು
7 ಈ ಕಡೆ.
ನೆಕ್ಸ್ಟ್ 6.
PH ದುಂಡಮ್ಮನವ್ರು ಸಾಕಿನ್ ಸಂಗೂರು, ದಯವಿಟ್ಟು ಅವರು ವೇದಿಕೆ ಬರ್ಬೇಕು. 6 ಕೊಟ್ರೆ ಯಾರು ಈ ಕಡೆ?
6 ದುಂಡಮ್ಮನವರು ಆ ಕಡೆ, ಈ ಕಡೆ ಕುಂತ್ರಲ್ಲ, ನೆಕ್ಸ್ಟ್ ಆ ಕಡೆ.
6 ಆ ಕಡೆ ಐತೇನು? ಸ್ವಲ್ಪ ಆ ಕಡೆ ನೋಡ್ಕೊಟ್ರಿ ಸರ್.
5.
ಇನ್ನು ಐದನೇದ್ದು ಅಯ್ಯನಗೌಡ ಉಮ್ಮನಗೌಡ್ರು ಸಾಕಿನ್ ನಾಯಕರವ್ರು, ಇವರು ವೇದಿಕೆ ಬರ್ಬೇಕು.
ನೆಕ್ಸ್ಟ್ 4 ಕೊಡಪ್ಪ.
ಕವನ ಕಳ್ಸದ್ ಸಾಕಿನ್ ಕಡ್ಕೋಳ, ಅವರು ವೇದಿಕೆ ಬರ್ಬೇಕು. ಕೊಟ್ರಿ ಆ ಕಡೆ ನಾಲ್ಕು.
ನೆಕ್ಸ್ಟ್ 3.
ಡಾಕ್ಟರ್ DB ನಾಗನಗೌಡ್ರು ಸಾಕಿನ್ ಗೋನಾಳ, ಅವರು ವೇದಿಕೆ ಬರ್ಬೇಕು. ಮೂರನೇದು ಹೇಳ್ತೇನೆ.
ಎರಡನೇ.
ಇನ್ನ ಎರಡನೇದು ವೇದಿಕೆ ಬರಂತಾರ ಎರಡನೇ ಬಹುಮಾನ 50,000 ರೂಪಾಯಿ ಬೆಲೆ ಬಾಳುವ ಬೆಳ್ಳಿ ಬಹುಮಾನವನ್ನ ಡ್ರಾ ಮಾಡಂತ ಬರಂತ ವ್ಯಕ್ತಿ ಲಲಿತಾ ಹಿರೇಮಠ ಸಾಕಿ ನಾಯಕರವರು, ದಯವಿಟ್ಟು ಅವರು ವೇದಿಕೆ ಬರ್ಬೇಕು. ಅವರ ಪರವಾಗಿ ಅವರ ಸುಪುತ್ರ. ಇನ್ನೊಂದು ಕೊಡು.
ನೆಕ್ಸ್ಟ್ ಒಂದೇ ಇನ್ನೊಂದು
ಒಂದನೇ ಬಹುಮಾನ 1 ಲಕ್ಷ ರೂಪಾಯಿ ಬೆಲೆ ಬಾಳುವ ಬಂಗಾರದ ಆಭರಣವನ್ನು ಇವತ್ತ ಲಕ್ಕಿ ಡ್ರಾ ಮಾಡಲು ಬರುವಂತ ಅದೃಷ್ಟವಂತರು ಶ್ರೀ ಸಿದ್ದಪ್ಪ ಬ ತಳವಾರ್ ಸಾಕಿನ ಗುಡ್ಡದ ಬೂದ್ಯಾಳ್, ದಯವಿಟ್ಟು ಅವರು ವೇದಿಕೆಗೆ ಆಗಮಿಸ್ಬೇಕು.
ಮುಗೀತು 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 ಮುಗೀತು.
ಅದೇ ಸಾಕು ಬನ್ನಿ ಇಲ್ಲೇ. 14 ಮಂದಿನ ವೇದಿಕೆಗೆ ಆಗಮಿಸಿದ್ರು. ನಿಜವಾಗ್ಲೂ ಡ್ರಾ ಯಾರ್ದಕ್ಕಿಂತ ಗೊತ್ತಿಲ್ಲ, ಆದ್ರ ಅದೃಷ್ಟವಂತ ನಿಜವಾಗ್ಲೂ ಇವ್ರು 14 ಮಂದಿ. ಯಾಕಂದ್ರೆ ಇವತ್ತು ಹಣೆ ಬಾರ ಇರೋದು ಅವ್ರದೆಲ್ಲ ಇವ್ರ ಕೈ ಆಗೈತಿ. ಯಾಕಂದ್ರೆ ಇವ್ರು ಅವ ಚೀಟಿ ಎತ್ತಿ ಯಾರು ಬಹುಮಾನ ಅಂತೇಳಿ ಇವ್ರು ಘೋಷಣೆ ಮಾಡ್ತಾರ. ಇಷ್ಟು ಪಾರದರ್ಶಕವಾಗಿ ನಮ್ಮ ಕಾರ್ಯಕ್ರಮ ನಡೆಯತೈತಿ. ಇನ್ನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಅದೇ ರೀತಿ ಹಿರಿಯರಾದಂತ ಪ್ರಭಣ್ಣ ಪವಾಡ್ದವರು ಸ್ವೀಕರಿಸ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ಮಾಲೀಕರಾದಂತ ಪ್ರಭಣ್ಣ ಪವಾಡ್ದವರು ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸ್ಬೇಕು.
ಸ್ವಾಗತ ಮಾಡ್ಕೊಂಡು
ಬೇಡ್ರಿ, ಪ್ರಾರ್ಥನೆ ಇದ್ದೆ ಚೇತನ್ ಅಲ್ಲ, ನೀವು ಹೇಳ್ಬಿಡ್ರಿ.
ಹೇಳ್ತಾನಂತೇನ್ರಿ? ಇಲ್ಲ, ಆಗೈತೆ, ಪೂಜೆ ಆಗೈತಲ್ಲ, ಪೂಜೆ ಐತಿ, ಮುಗೀತಿದೆ, ಡೈರೆಕ್ಟ್ ಸ್ವಾಗತ ಈಗ.
ಅಲ್ಲ, ಒಂದೇ ಅಂತೇಳಿ ನಾವು ನೀವು ಸಾಕ ಮಾಡ್ಕೊಂಬಿಟ್ರೆ
ಬೇಡ ಬೇಡ, ಪೂಜೆ ಅಲ್ರಿ. ಎಲ್ಲರಿಗೂ ಸಮಯಕ್ಕೆ ಹೂ ಕೊಟ್ಟು ಸ್ವಾಗತ ಮಾಡ್ತಾರೆ ಸಾಮೂಹಿಕವಾಗಿ ಎಲ್ಲರಿಗೂ.
ನೀವು ಚೀಟಿ ತೆಗೆದು ಬಿಡೋಣ್ರಿ.
ಆ ಚೀಟಿ ಇದ್ದಾರ್ದು ಭಾಳ ಮಂದಿ ಇಲ್ಲ, ಅಷ್ಟು ಅಷ್ಟು ಹಂಗಿಲ್ಲ.
ಹೆಸರು ಹೇಳ್ರಿ ನೀವು.
ನಿಮ್ಗೆ ಯಾರ್ಯಾರು ಅನುಕೂಲ. ಇಲ್ಲ, ಐತಿ ಐತಿ.
ಏ ಇನ್ನೂ ನೆಕ್ಸ್ಟ್ ಐತೆ.
ಈಗ ಸ್ವಾಗತ ಮಾಡ್ಕೊಂಡ ನಂತರ ಆಮ್ಯಾಗ ಉದ್ಘಾಟನೆ.
ನೋಡ್ರಿ.
ಇಲ್ಲಿದ್ದರಿಗೆ ಇಲ್ಲಿ ಕೊಡಿಸ್ಬಿಡ್ರಿ. ಗುಲಾಬಿ ಕೊಡೋದು ಮೂಲಕ ಸ್ವಾಗತ ಮಾಡಿ.
ಇವತ್ತಿನ ಈ ನೀಲಕಂಠೇಶ್ವರ ಟೆಕ್ಸ್ಟೈಲ್ ಅಲ್ಲಿ ನಡೀತಿರುವಂತ ಒಂದು ಅಭೂತಪೂರ್ವ ಕಾರ್ಯಕ್ರಮ, ಲಕ್ಕಿ ಡ್ರಾ ಬಹುಮಾನದ ವಿಜೇತರನ್ನು ಆಯ್ಕೆ ಮಾಡುವಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದಿರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರು, ಅದೇ ರೀತಿ ಮಾಲೀಕರಾದಂತ ಪ್ರಮಣ್ಣ ಪವಾರ್ದವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ.
ಅವರಿಗೆ.
ಅವರನ್ನು ಹಿರಿಯರಾದಂತ ನಮ್ಮ ಹರ್ತಿ ಸಾಹೇಬರು ಸ್ವಾಗತ ಮಾಡ್ಕೋಬೇಕಂತ ವಿನಂತಿಸ್ಕೊಳ್ತೇನೆ ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ.
ಅಷ್ಟೇ.
ಅದೇ ರೀತಿ ಕಾರ್ಯಕ್ರಮದಲ್ಲಿ
ಇಲ್ಲಿಂದ ತಗೋರಿ.
ಉಪಸ್ಥಿತರಿರುವಂತ ಶ್ರೀ ಸಿದ್ದಪ್ಪ ತಳವಾರ್.
ಹೃದಯ ಸ್ಪರ್ಶಿ ಮೂಲಕ ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ನೀಡಿರುವಂತ ರಾಜು ಓಲೇಕರ್ ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟ ಏನಂತಂದ್ರ ಪ್ರಾಸ್ತಾವಿಕ ನುಡಿ. ಅಂದ್ರ ಒಟ್ಟು ತಿರುಳು, ಈ ಕಾರ್ಯಕ್ರಮದ ತಿರುಳು ಏನಂತಕ್ಕಂಥದ್ದು ವಿಚಾರವನ್ನ ಶ್ರೀಯುತ ಕೊಟ್ರೇಶ್ ಪವಾಡ್ ಅವರು ಪ್ರಾಸ್ತಾವಿಕ ನುಡಿಯನ್ನು ಹೇಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಮೊಟ್ಟ ಮೊದಲಿಗೆ ಶ್ರೀ ಕ್ಷೇತ್ರ ಶ್ರೀ ಗುರು ಕೊಟ್ಟೂರೇಶ್ವರನ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನ ಎಲ್ಲ ಹೆಮ್ಮೆಯ ಗ್ರಾಹಕರಿಗೂ ಹಾಗೂ ನನ್ನ ಮುಖ್ಯ ಅತಿಥಿಗಳಿಗೂ ನಮಸ್ಕಾರಗಳು. ಈಗ ಮೊದಲನೇ ಬಾರಿಗೆ ನಾವು ಸುಮಾರು 4 ತಿಂಗಳ ಹಿಂದೆ ಒಂದು ಕಾರ್ಯಕ್ರಮ.